ರಣವಿಕ್ರಮ ಕರ್ನಾಟಕ ಪತೇಶ್ವರ ಇಮ್ಮಡಿ ಪುಲಕೇಶಿ ಆಳಿದಂತ ಊರಿಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನೋಡ್ರಿ, ಇವತ್ತು ನಾನು ಬಾದಾಮಿ ಒಳಗೆ ವಿಡಿಯೋ ಮಾಡಕ್ ಬಂದಿದ್ವಿ. ಅಂದ್ರೆ ಜೀರೋ ಮನಿ ಟ್ರಾವೆಲಿಂಗ್ ಒಳಗೆ ಆ ಬಾದಾಮಿನೂ ಒಂದು ಸಿಕ್ತು ಎಕ್ಸ್ಪ್ಲೋರ್ ಮಾಡಕ್ಕೆ. ಬರ್ತಾ ಇದ್ದೆ, ನಮ್ಮ ಕ್ಲಾಸ್ಮೇಟ್ ದೋಸ್ತ್ ಸಿಕ್ಕನ ನಮ್ಮ ಕ್ಲಾಸ್ಮೇಟ್ ದೋಸ್ತ್ ಸಿಕ್ಕನ್ ಬರೋಷ್ಟಿಗೆ ಮತ್ತು ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವ ನಾವು ಕಲ್ತು ಜರ್ನಿ ಮಾಡತ್ತೀವಿ. ಮುಂದಿನ ಜರ್ನಿ ಮುಂದಿನ ಜರ್ನಿ ಒಳಗೆ ನಮ್ಮ ದೋಸ್ತನು ನಮ್ಮ ಜೋಡಿ ಇರ್ತಾನಂತ. ಬನ್ರಿ ಇವಾಗ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಮ್. ನೋಡ್ರಿ ದೋಸ್ತ್ರೆ, ನೀವು ಸಾಕಷ್ಟು ಸಲ ಬಾದಾಮಿಗೆ ಬಂದಿರ್ತೀರಿ. ಬರೋದು ಫಸ್ಟ್ ಏನು ಟೂರಿಸ್ಟ್ ಪ್ಲೇಸ್ ಏನದ, ಆ ನಾಲ್ಕು ಗುಹೆಗಳು ನೋಡೋದು ಹೋಗೋದು, ಬರೋದು ನಾಲ್ಕು ಗುಹೆಗಳು ನೋಡೋದು ಹೋಗೋದು, ಇದೇ ಮಾಡಿರ್ತೀರಿ. ಬಟ್ ನೀವೆಲ್ಲ ಇವತ್ತು ನೋಡಾರ್ದ ಒಂದು ಅದ್ಭುತವಾದ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ಇವತ್ತು ನಾನು. ಇದು ಬಾದಾಮಿ ಒಳಗೆ ಅದೆಲ್ಲಂತ ಮುಂದೆ ಬರ್ತಾ ಬರ್ತಾ ಹೋಗ ಬರ್ತಾ ಬರ್ತಾ ಹೇಳ್ತೀನಿ ಅಂತ ನಿಮ್ಗೆ. ನಾ ಇವಾಗ ಅಗಸ್ತ್ಯ ಕೆರೆ ಒಳಗಿದ್ದೀನಿ. ಕೆರೆ ಒಳಗಿಲ್ಲ, ಕೆರೆಯಾಗ ಇಳಿಲತ್ತೀನಿ ಈಗ. ಇದೆ ನೋಡ್ರಿ ಅಗಸ್ತ್ಯ ಕೆರೆ, ಇಲ್ಲೊಂದು ಟೆಂಪಲ್ ಅದ ನೋಡ್ರಿ. ಮೊದಲ ಈ ಬಾದಾಮಿ ಹೆಸರ ವಾತಾಪಿ ಆಗಿತ್ತು. ವಾತಾಪಿ ಅಂತ ಯಾಕಾಗಿತ್ತು ಅಂದ್ರೆ ಅದಕ್ಕೊಂದು ಪೌರಾಣಿಕ ಕಥೆನೂ ಅದ. ಒಂದಿಬ್ಬರು ರಾಕ್ಷಸರ ಆಳ್ವಿಕೆ ಮಾಡ್ತಾರಂತ ಅವ್ರು ರಾಕ್ಷಸರು ಇಲ್ವಲ ಮತ್ತು ವಾತಾಪಿ ಎಂಬ ಇಬ್ಬರು ನರಭಕ್ಷಕರು ಇರ್ತಾರ. ಅಂದ್ರೆ ಮನುಷ್ಯರನ್ನು ತಿನ್ನುವಂತಹ ಇಬ್ಬರು ರಾಕ್ಷಸರು ಇರ್ತಾರ. ಅವರನ್ನ ಈ ಅಗಸ್ತ್ಯ ಋಷಿಮುನಿಗಳು ಸಂಹಾರ ಮಾಡ್ತಾರ. ಅದರಿಂದ ಈ ಕೆರೆಗೆ ಅಗಸ್ತ್ಯ ಕೆರೆ ಅಂತೇಳಿ ಹೆಸರುವಾಸಿ ಆಯಿತು. ಮತ್ತು ವಾತಾಪಿ ಎಂಬ ರಾಕ್ಷಸನಿಂದ ಇದಕ್ಕೆ ವಾತಾಪಿ ಅಂತೇಳಿ ಹೆಸರು ಬಂತು. ನೋಡ್ರಿ, ನಾನಿವಾಗ ಭೂತನಾಥ ಟೆಂಪಲ್ ತೋರ್ಸ್ಲಾಕ ಬಂದೀನಿ. ಈ ಭೂತನಾಥ ಟೆಂಪಲ್ಗೆ ನಾನು ಆ ಕೇವ್ಸ್ಗೆ ಹೋದಾಗ ತೋರಿಸಿದ್ದೆ ಜೂಮ್ ಹಾಕಿ, ಬಟ್ ಅಷ್ಟೊಂದು ಕಂಡಿರಲಿಲ್ಲ, ಬಿಸಿಲಿತ್ತು. ಆವಾಗಲೇ ಹೇಳಿದ್ದೆ ಭೂತನಾಥ ಟೆಂಪಲ್ಗೆ. ಅವಾಗ ಹೇಳ್ದಂಗೆ ಇವಾಗಲೂ ಕೂಡ ಆ ಭೂತನಾಥ ಟೆಂಪಲ್ಲ ಸಾಯಂಕಾಲ ಬಿಸಿಲು ಬಿತ್ತಂದ್ರೆ ಅದು ಬಂಗಾರ ಗೋಲ್ಡನ್ ಕಲರ್ ಕಾಣಿಸ್ತದಂತ. ಅದು ಗೋಲ್ಡನ್ ಟೆಂಪಲ್ ಅಂತೇಳಿ ಕರೀತಾರ. ಅದಕ್ಕೆ ಅದ್ರ ಹತ್ರನೇ ಬಂದೀನಿ ಇವತ್ತು ನಾನು.
ನೋಡ್ರಿ, ನಮ್ಮ ಕನ್ನಡ ಸಾಮ್ರಾಜ್ಯವನ್ನು ಆಳಿದಂಥ ಮನೆತನಗಳಲ್ಲಿ ಸಾಮ್ರಾಜ್ಯಗಳಲ್ಲಿ ತಿರುಗಾಡಕ್ಕೆ ಒಂದು ಏನೋ ಒಂಥರ ರೋಮಾಂಚನ ಆಗ್ಬಿಡ್ತದೆ, ಸಿಕ್ಕಾಪಟ್ಟೆ ಖುಷಿ. ನೋಡ್ರಿ, ಇಂಥ ಒಂದು ಪ್ರದೇಶವನ್ನು ಆಳ್ವಿಕೆ ಮಾಡಿದಂಥ ನಮ್ಮ ಕನ್ನಡದ ಧೀರ ಯೋಧರನ್ನು ಇವತ್ತು ಸ್ಮರಿಸೋಣ. ಮತ್ತು ಅವ್ರ ಬಗ್ಗೆ ಇಲ್ಲಿ ಇಮ್ಮಡಿ ಪುಲಿಕೇಶಿ ಬಗ್ಗೆ ಇನ್ನೂ ಎಕ್ಸ್ಪ್ಲೋರ್ ಮಾಡ್ತೀನಂತ ನಿಮ್ಗೆ. ಅಲ್ಲಿ ತನಕ ಈ ಭೂತನಾಥ ಟೆಂಪಲ್ಲ ನೋಡ್ಕೊಂಬನ್ರಿ. ನೋಡ್ರಿ, ಇಲ್ಲಿಗೆ ಬಂದಿನಿ ಬಂದಿನಿ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಜಿಡಿ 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 ಮಳೆ ಒಳಗೆ ಎಕ್ಸ್ಪ್ಲೋರ್ ಮಾಡೋ ಮಜಾನೇ ಬೇರೆ. ಇವತ್ತು ಮಳೆ ಒಳಗೆ ಎಕ್ಸ್ಪ್ಲೋರ್ ಮಾಡ್ತೀನಂತ ನನ್ನ ಕೈಲಿ ಎಷ್ಟು ಸಾಧ್ಯ ಆಗ್ತದ, ಎಷ್ಟು ಕ್ಯಾಮ್ರಾ ಸಪೋರ್ಟ್ ಮಾಡ್ತದ ನೋಡ್ಬೇಕು ಮಳ್ಯಾಗ. ನೋಡ್ರಿ, ಅಪರೂಪಕ್ಕೆ ಅಂದ್ರೆ ಆಕಸ್ಮಿಕವಾಗಿ ಭೇಟಿ ಆಯ್ತು ಇವತ್ತು. ನಮ್ಮ ಕ್ಲಾಸ್ಮೇಟ್ ಒಂದನೇ ಹಿಡಿದು ಏಳನೇ ತನಕ ಕನ್ನಡ ಶಾಲೆ ಕಲ್ತೀವಿ. ಇನ್ನೂ ಸಾಕಷ್ಟು ಮಂದಿ ಅದಾರ, ಊರಾಗ ಅದಾರ ಅವರು. ಅಂದ್ರೆ ಅಪರೂಪಕ್ಕೆ ಆಕಸ್ಮಿಕವಾಗಿ ನಾ ಎಕ್ಸ್ಪ್ಲೋರ್ ಮಾಡೋ ಜಾಗದಾಗ ಸಿಕ್ಕಲ್ಲ, ಅದು ಒಂದು ಖುಷಿ ನಮಗೆ. ಯಾಕಂದ್ರೆ ನಾವು ಸುಮ್ಮನೆ ಪುಲ್ಲ ಸಿಕ್ಕಿಲ್ಲ, ಅವನೊಂದು ಯಾವ್ದೋ ಕೆಲಸದ ಮ್ಯಾಗ ಹೊಂಟಿದ್ದ ಗಾಡಿ ಮ್ಯಾಗ ಈ ಕಡೆ ಎಳ್ಕೊಂಬಂದಿನಿ. ನೋಡ್ರಿ, ಈ ಬಾದಾಮಿ ಚಾಲುಕ್ಯರ ನಂತರ ಆಳ್ವಿಕೆ ಮಾಡಿದಂಥವ್ರು ಪಲ್ಲವರು. ಪಲ್ಲವರು ಹದಿಮೂರು ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾರ ಈ ಒಂದು ಬಾದಾಮಿಯನ್ನು. ಅವರು ಆಳ್ವಿಕೆ ಮಾಡಿದ್ರು, ಆದರೆ ಯಾವುದೇ ಒಂದು ನಾಶ ಮಾಡಲಿಲ್ಲ. ಇಲ್ಲಿನ ಕಲಾಕೃತಿ ಆಗಲಿ, ಇಲ್ಲಿನ ವಿಶಿಷ್ಟವಾದ ಒಂದು ಸಂಸ್ಕೃತಿ ಆಗಲಿ, ಅವ್ರು ಯಾವುದೂ ಒಂದು ನಾಶ ಮಾಡಲಿಲ್ಲ. ಆದ್ರೆ ಇಲ್ಲೇ ಕರ್ನಾಟಕದಲ್ಲಿ ಹುಟ್ಟಿದಂಥ ಯಾರಪ್ಪ ಅಂದ್ರೆ ಇವರು ಆದಿಲ್ ಶಾಹಿಗಳು ಹಂಪಿ ಲೂಟಿ ಮಾಡ್ದಲಾರ್ದೆ ಹಾಳು ಮಾಡಿ ಸತ್ಯನಾಶ ಮಾಡಿ ಊರು ಬೆಂಕಿ ಹಚ್ಚಿ ಸುಡಗಾಡು ಮಾಡಿಟ್ಟಾರ. ನೋಡ್ರಿ, ಇವರಿಗೆ ಅವರಿಗೆ ಎಷ್ಟು ವ್ಯತ್ಯಾಸ ಅದ. ಪಲ್ಲವರು ಆಳ್ವಿಕೆ ಮಾಡಿ ಸೋಲಿಸಿದ್ರು ನಂತರ ಅವರು ಅದನ್ನು ಯಾವುದೇ ಹಾನಿ ಮಾಡಲಿಲ್ಲ, ಅಷ್ಟೇ ಸೋಲಿಸಿದ್ರು, ಸೋಲಿಸಿ ಸಾಮ್ರಾಜ್ಯ ವಶಪಡಿಸ್ಕೊಂಡ್ರು. ಬಟ್ ಇಲ್ಲಿನ ಯಾವುದೇ ವಿಗ್ರಹಗಳಾಗಲಿ ಯಾವುದೋ ಅವರು ನಾಶ ಮಾಡಲಿಲ್ಲ. ಬರ್ತಾ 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 ಆ ತಾನಾಗೆ ಹಾಳಾಗ್ಯಾವ. ನೋಡ್ರಿ, ಇದು ನೋಡಿದ್ರಲ್ಲ, ಈ ಒಂದು ಸಣ್ಣ ಬಾಕ್ಸ್ ನೋಡ್ರಿ ಹೆಂಗೆ ಮಾಡ್ಯಾರ. ಇದು ಅವಾಗಲೇ ಕೆತ್ತನೆ ಮಾಡೋದು, ಅವಾಗಿನ ಕಾಲದಾಗೆ ಕೆತ್ತನೆ ಮಾಡಿದ್ದು ಇದು. ಅದು ಯಾಕಪ್ಪ ಅಂತಂದ್ರೆ ಆ ರೌಂಡ್ ಶೇಪ್ ಐತಲ್ಲ, ಫಸ್ಟ್ ಸೂರ್ಯ ಉದಯಿಸಿದಾಗ ಅದ್ರ ಮ್ಯಾಗೆ ಅದ್ರ ಮ್ಯಾಗ ರೌಂಡ್ ಅದಲ್ಲ, ಅದ್ರ ಮ್ಯಾಗೆ ನೋಡ್ರಿ ಅಲ್ಲಿಂದ ಬಿಸಿಲು ಡೈರೆಕ್ಟಾಗಿ ಆ ಬೆಟ್ಟದ ತುದಿ ಮ್ಯಾಗಿಂದ ಆಯ್ತು ಬಂದು ಕಿರಣಗಳು ಡೈರೆಕ್ಟ್ ಹೋಗಿ ಆ ಒಂದು ರೌಂಡ್ ಶೇಪ್ ಐತಲ್ಲ ಅದ್ರ ಮ್ಯಾಗೆ ಬೀಳ್ತದೆ ಸೂರ್ಯನ ಕಿರಣ. ಆ ಥರ ಒಂದು ಟೆಕ್ನಾಲಜಿ ಯೂಸ್ ಮಾಡ್ಯಾರ ನೋಡೋರು. ನೋಡ್ರಿ, ಇನ್ನೂ ಏನೇನಾದ ಈ ಬಾದಾಮಿ ಒಳಗೆ ಹೈಡನ್ ಪ್ಲೇಸಸ್ ಎಲ್ಲ ತೋರಿಸ್ತೀನಂತ ಇವತ್ತು ನಿಮ್ಗೆ. ಆದ್ರೆ ಈ ವಿಡಿಯೋ ಮಿಸ್ ಮಾಡಬೇಡ್ರಿ. ಮಿಸ್ ಮಾಡ್ಕೊಂಡ್ರೆ ಅಂದ್ರೆ ನೀವು ಅದ್ಭುತವಾದ ಒಂದು ಸುಂದರವಾದ ಒಂದು ದೃಶ್ಯ ಅಂದ್ರೆ ನೀವು ನೋಡೋದು.
ಕರ್ಕೊಂಡ್ಬಿಡ್ತೀರಿ. ಇಲ್ಲಿ ಕೃಷ್ಣ ಮಲ್ಕೊಂಡನಂತ, ಆದ್ರೆ ಅವ ಕೃಷ್ಣ ಅಲ್ಲ ನಾರಾಯಣ ಅಂತೇಳಿ ನಮ್ಮ ದೋಸ್ತಿಗೆ ಹೇಳತ್ತೀನಿ. ಅಂದ್ರೂ ಅವ ಕೃಷ್ಣನೇ ಅಂತ ಹೇಳ್ತಾನ. ಕೃಷ್ಣನ ಮೊದಲನೇ ಅವತಾರ ಅದು ನಾರಾಯಣ. ಅಂದ್ರೆ ಕೃಷ್ಣನೇ ಮೊದಲಿನ ಅವತಾರ ನಾರಾಯಣ. ನಾರಾಯಣ ಮಲ್ಕೊಂಡಿರ್ತಾನೆ ಯಾವತ್ತು. ಶ್ರೀ ವಿಷ್ಣು ಅಂತಾರಲ್ಲ, ವಿಷ್ಣು ವಿಷ್ಣು ಬರ್ರಿ ತೋರ್ಸು. ಇಲ್ಲಿ ಒಳಗೆ ತೋರ್ಸ್ತೀನಂತ ನಿನಗೆ. ನಾರಾಯಣ ಹರಿ ನಾರಾಯಣ.
ಶ್ರೀಕೃಷ್ಣ ದೇವ.
ಯಾರ ಕೃಷ್ಣ ಅಲ್ಲೋ ನಾರಾಯಣ ಇದ್ದ, ನಾರಾಯಣ ಮಕ್ಕೊಂಡಿರ್ತಾನ. ಕೃಷ್ಣನೇ ಅನೇನ್ ಕೊಳಲ ಪಳಲ ಅದ. ಏ ಹೆಡಿ ಪಡಿ ಆದಂದ್ರ ಅವ ನಾರಾಯಣ. ಇದು ಶೇಷನಾಗ ನಾರಾಯಣ. ನಾರಾಯಣ ಮಲ್ಕೊಂಡನ. ನಾ ಕೃಷ್ಣ ನಾರಾಯಣನ ಅವತಾರ. ಮತ್ತು ನಮ್ಮದು ಕೂಡ ಯೂಟ್ಯೂಬ್ ಚಾನಲ್ ಅದಲ್ಲ, ಕಲ್ಕಿ ಎಕ್ಕ ಕಲ್ಕಿ ಅಂತೇಳಿ. ಕಲ್ಕಿ ಸದ್ ಮುಂದೆ ಬರೋ ಅವತಾರ, ಶ್ರೀಕೃಷ್ಣನ ಮುಂದೆ ಬರೋ ಅವತಾರ. ನೋಡ್ರಿ, ಮೊನ್ನೆ ಮೊನ್ನೆ ಸಿಕ್ಕಾಪಟ್ಟೆ ನೀರು ಬೀಳತ್ತದು ನೋಡ್ರಿ. ಆ ಬೆಟ್ಟ ಐತಲ್ಲ, ಆ ತುದಿಲಿಂತ್ರ ಯಾವಾಗಲೂ ಬೀಳತ್ತಾವ, ಸಣ್ಣಗೆ ಬೀಳತ್ತಾವ. ಆ ಬೆಟ್ಟದ ತುದಿಲಿಂದ ಸಿಕ್ಕಾಪಟ್ಟೆ ನೀರು ಬೀಳತ್ತಿದ್ದು. ಅತಿ ಅಮೋಘವಾದ ದೃಶ್ಯ ಎಲ್ಲ ಕಣ್ತುಂಬ್ಕೊಂಡ್ರು. ಇಲ್ಲಿನ ಜನನು ಇನ್ಸ್ಟಾದಾಗ ಸೆರೆ ಹಿಡಿದು ಎಲ್ಲ ನಿಮಗೆ ತೋರ್ಸೋಂಥ ಪ್ರಯತ್ನ ಮಾಡಿದ್ರು. ಎಲ್ಲರೂ ನೋಡಿರ್ತೀರಿ. ಅದು ನೋಡ್ರಿ, ಅದು ನೀರು ಬೀಳತ್ತದಲ್ಲ ಅಲ್ಲಿಂದ ನೋಡ್ರಿ. ಬಟ್ ನಾ ಬಂದಿನಲ್ಲ, ಮಳೆ ಇಲ್ಲ. ಆಗಲೇ ಸ್ವಲ್ಪ ಜಿಡಿ ಜಿಡಿ ಮಳೆ ಆಯಿತು. ಬಟ್ ತಮಾಷೆ ಆಗಿತ್ತು ಮಳೆ ಅಂತಂದ್ರೆ ನೀರು ಬೀಳ್ತಿತ್ತು, ನಾವು ನೋಡ್ತಿದ್ದೀವಿ. ಬಟ್ ನಮಗೆ ಅದೃಷ್ಟ ಇಲ್ಲ, ನಾವು ಕೂಡ ಮೊಬೈಲ ಇನ್ಸ್ಟಾದೊಳಗೆ ನೋಡೀವಿ. ನೋಡ್ರಿ, ಅದೇ ಪ್ಲೇಸ್ ನೋಡ್ರಿ, ಹೆಂಗೈತೆ ನೋಡ್ರಿ. ಈ ಬಾದಾಮಿ ಚಾಲುಕ್ಯರು ಯಾಕೆ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ದ ಇಮ್ಮಡಿ ಪುಲಿಕೇಶಿಯಪ್ಪ ಅಂತಂದ್ರೆ, ಅವರು ಸಾಮ್ರಾಜ್ಯ ವಿಸ್ತರಣೆಗೆ ಅಂತೇಳಿ ಬರ್ತಾರ. ಬಂದಾಗ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ಬೇಕು, ನಾವು ರಾಜಧಾನಿ ಇಟ್ಕೊಂಡು ಆಳ್ವಿಕೆ ಮಾಡ್ಬೇಕಂತೇಳಿ ಇಮ್ಮಡಿ ಪುಲಿಕೇಶಿ ಅವರು ಬಂದಾಗ ಅವರು ಈ ಪ್ರದೇಶವನ್ನು ನೋಡ್ತಾರ. ಎಲ್ಲ ಈ ಒಂದು ಬಾದಾಮಿಯನ್ನು ನೋಡ್ತಾರ. ಸಿಕ್ಕಾಪಟ್ಟೆ ಈ ಗುಡ್ಡಗಾಡು ಪ್ರದೇಶ ಮತ್ತು ಪ್ರಕೃತಿ ಸೌಂದರ್ಯವನ್ನು ಅಂತ ಹೊಂದಿರುವಂಥ ಪ್ರದೇಶ. ಮತ್ತು ಈಗ ಈ ಸೈನಿಕರಿಂದ ಬೇರೆ ಶತ್ರುಗಳಿಂದ ರಕ್ಷಣೆ ಮಾಡ್ಕೊಳ್ಳೋಕೂ ಒಂದು ಬೆಟ್ಟ ಗುಡ್ಡಗಳಿಂದ ಆವರಿಸಲ್ಪಟ್ಟಿರುವಂಥ ಪ್ರದೇಶ ಇದು. ಅದಕ್ಕೆ ಇಲ್ಲಿನ ಸೌಂದರ್ಯವನ್ನು ನೋಡಿ, ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನು ನೋಡಿ, ಮತ್ತು ಈ ಬೆಟ್ಟ ಗುಡ್ಡಗಳು ಶತ್ರುಗಳಿಂದ ರಕ್ಷಣೆ ಮಾಡ್ಕೋಬೇಕು ಅಂತ ಭಾರಿ ಪ್ಲೇಸ್ ಅದ ಇದು. ಇಂಥ ಒಂದು ಒಳ್ಳೆಯ ಪ್ಲೇಸ್ನಾಗೆ ನಾವು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ಬೇಕಂತೇಳಿ ಈ ಒಂದು ಪ್ರದೇಶ ಒಳಗೆ ಸಾಮ್ರಾಜ್ಯ ಸ್ಥಾಪನೆ ಮಾಡ್ತಾರೆ.
ನೋಡ್ರಿ, ಇದಾಗಿತ್ತು ಇವತ್ತಿನ ಬಾದಾಮಿಯ ಸ್ಟೋರಿ. ಈ ಬಾದಾಮಿ ವಾತಾಪಿ ಆಯಿತು, ವಾತಾಪಿ ಇದ್ದದ್ದು ಬಾದಾಮಿ ಹೆಂಗಾಯ್ತು, ಏನು ಸುದ್ದಿ ಅಂತೇಳಿ ಎಲ್ಲ ಹೇಳಿದೆ ನಿಮ್ಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಲಿಂಕ್ ಡಿಸ್ಲೈಕ್ ಮಾಡಿರಿ. ಮತ್ತು ಮುಂದಿನ ಭಾಗದಲ್ಲಿ ಈ ಒಂದು ಪ್ರದೇಶವನ್ನು ಆಳಿದ ಪ್ರಸಿದ್ಧವಾದ ಅರಸ ಇಮ್ಮಡಿ ಪುಲಕೇಶಿಯ ಜೀವನ ಚರಿತ್ರೆಯನ್ನು ಹೇಳ್ತೀನಂತ. ಆ ಮುಂದಿನ ವಿಡಿಯೋ ಇನ್ನು ಕೆಲವೇ ದಿನಗಳಲ್ಲಿ ಬರ್ತದ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್. ಆ ಸಬ್ಸ್ಕ್ರೈಬರ್ ಆಗೋದು ಮಾತ್ರ ಮರಿಬೇಡ್ರಿ ಪ್ಲೀಸ್. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿರಿ.